ಸತ್ಯದ ಕಥೆಯ ಸಾರಿ ಹೇಳುವೆ ನಿಮಗ. ದೇಶದ ಸಲುವಾಗಿ ದಾಸಾಗಿ ದುಡಿದು ಭವ್ಯ ಭಾರತದಾಗ. ದೇಶದ ಸಲುವಾಗಿ ದಾಸಾಗಿ ದುಡಿದು ಭವ್ಯ ಭಾರತದಾಗ.
ಸಂಗೊಳ್ಳಿ ರಾಯಣ್ಣನ ಸತ್ಯದ ಕಥೆಯ ಸಾರಿ ಹೇಳುವೆ ನಿಮಗ. ಸಂಗೊಳ್ಳಿ ರಾಯಣ್ಣನ ಸತ್ಯದ ಕಥೆಯ ಸಾರಿ ಹೇಳುವೆ ನಿಮಗ. ದೇಶದ ಸಲುವಾಗಿ ದಾಸಾಗಿ ದುಡದಾನ ಭವ್ಯ ಭಾರತದಾಗ. ದೇಶದ ಸಲುವಾಗಿ ದಾಸಾಗಿ ದುಡದಾನ ಭವ್ಯ ಭಾರತದಾಗ.
ಬೆಳಗಾವ ಜಿಲ್ಲಾ ಸಂಗೊಳ್ಳಿ ಊರ ಬೈಲಹೊಂಗಲ ಭಾಗ. ತಂದೆ ಬರಮಣ ತಾಯಿ ಕೆಂಚಮನ ಪುಣ್ಯ ಉದರದಾಗ. ಏ 1798 ವರ್ಷ ನಡೀತು ಆಗ.
1798 ವರ್ಷ ನಡೀತು ಆಗ.
ಏ ಆಗಸ್ಟ್ 15 ಶ್ರೇಷ್ಠ ಸಮಯ ಹುಟ್ಟಿ ಬಂದನಾಗ. ಆಗಸ್ಟ್ 15 ಶ್ರೇಷ್ಠ ಸಮಯ ಹುಟ್ಟಿ ಬಂದನಾಗ.
ಸಂಗೊಳ್ಳಿ ರಾಯಣ್ಣನ ಸತ್ಯದ ಕಥೆಯ ಸಾರಿ ಹೇಳುವೆ ನಿಮಗ. ಸಂಗೊಳ್ಳಿ ರಾಯಣ್ಣನ ಸತ್ಯದ ಕಥೆಯ ಸಾರಿ ಹೇಳುವೆ ನಿಮಗ. ದೇಶದ ಸಲುವಾಗಿ ದಾಸಾಗಿ ದುಡದ ಭವ್ಯ ಭರತದಾಗ. ದೇಶದ ಸಲುವಾಗಿ ದಾಸಾಗಿ ದುಡದ ಭವ್ಯ ಭರತದಾಗ.
ಬಾಳಿಯ ಸುಳಿಯಂಗ ಬೆಳೆದ ರಾಯ ಹಾಲ ಮತದಾಗ, ಪಾಠಕ್ಕಿಂತಾವ ಆಟ ಆಡೋದು ಬಾಳ ಬಹಳ ಬಾಲ್ಯದಾಗ. ಏ ಬಾಳಿಯ ಸುಳಿಯಂಗ ಬೆಳೆದ ರಾಯ ಹಾಲ ಮತದಾಗ, ಪಾಠಕ್ಕಿಂತಾವ ಆಟ ಆಡೋದು ಬಾಳ ಬಹಳ ಬಾಲ್ಯದಾಗ. ಏ ಕುಸ್ತಿ ಪಳಿಯಾಗ ಬಂದ ಸೊಡ್ಡ ಹೊಡಿ ಹತ್ತಿತ್ತು ಹುಲಿಯ ಹೊಡೆದಂಗ ಗೂಡಾಗ.
ಕುಸ್ತಿ ಪೌಳ್ಯಾಗ ಬಂದ ತೊಟ್ಟ ಒಡಿಯತ್ತಿದ್ದ ಹುಲಿ ಹೊಡೆದಂಗ ಗುಡುಗ.
ಏ ಸಾಹಸ ನೋಡಿ ಶೌರ್ಯ ಪ್ರಶಸ್ತಿ ಕೊಟ್ರು ಕೇಳ್ರಿ ಸಂಸ್ಥಾನದಾಗ. ಸಾಹಸ ನೋಡಿ ಶೌರ್ಯ ಪ್ರಶಸ್ತಿ ಕೊಟ್ರು ಕೇಳ್ರಿ ಸಂಸ್ಥಾನದಾಗ.
ಸಂಗೊಳ್ಳಿ ರಾಯಣ್ಣನ ಸತ್ಯದ ಕಥೆಯ ಸಾರಿ ಹೇಳುವೆ ನಿಮಗ. ಸಂಗೊಳ್ಳಿ ರಾಯಣ್ಣನ ಸತ್ಯದ ಕಥೆಯ ಸಾರಿ ಹೇಳುವೆ ನಿಮಗ. ದೇಶದ ಸಲುವಾಗಿ ದಾಸಾಗಿ ದುಡದ ಭವ್ಯ ಭರತದಾಗ. ದೇಶದ ಸಲುವಾಗಿ ದಾಸಾಗಿ ದುಡದ ಭವ್ಯ ಭರತದಾಗ.
ಕಿತ್ತೂರ ನಾಡಿಗೆ ಕುತ್ತ ಬಂದದು ಚೆನ್ನಮ್ಮ ತಾಯಿಗ, ಫಿರಂಗಿ ಅಧಿಕಾರಿ ಟಕರಾರ ತಗದಾನ ರಾಜ ಕೊಡರಿ ನಮಗ. ಏ ಕಿತ್ತೂರ ನಾಡಿಗೆ ಕುತ್ತ ಬಂದದು ಚೆನ್ನಮ್ಮ ತಾಯಿಗ, ಫಿರಂಗಿ ಅಧಿಕಾರಿ ಟಕರಾರ ತಗದಾನ ರಾಜ ಕೊಡರಿ ನಮಗ. ಕೆಂಪ ಮೋತಿಯವ್ರನ್ನ ಕಟ್ಟಿ ಹೊಡಿತೀನಂದು ರಾಯಣ್ಣ ಆವಾಗ.
ಕೆಂಪ ಮೋತಿ ಅವ್ರನ್ನ ಕಟ್ಟಿ ಒಡಿಯತ್ತಿದ್ದು ರಾಯಣ್ಣ ಆವಾಗ.
ಹುರಿಮೀಸಿ ಹುಡುಗಣ್ಣ ನೋಡಿದ್ರ ನಡಗ ಬರ್ತಿತ್ತು ಅವರೀಗ. ಹುರಿಮೀಸಿ ಹುಡುಗಣ್ಣ ನೋಡಿದ್ರ ನಡಗ ಬರ್ತಿತ್ತು ಅವರೀಗ.
ಸಂಗೊಳ್ಳಿ ರಾಯಣ್ಣನ ಸತ್ಯದ ಕಥೆಯ ಸಾರಿ ಹೇಳುವೆ ನಿಮಗೋ. ಸಂಗೊಳ್ಳಿ ರಾಯಣ್ಣನ ಸತ್ಯದ ಕಥೆಯ ಸಾರಿ ಹೇಳುವೆ ನಿಮಗೋ. ದೇಶದ ಸಲುವಾಗಿ ದಾಸಾಗಿ ದುಡದ ಭವ್ಯ ಭರತದಾಗ. ದೇಶದ ಸಲುವಾಗಿ ದಾಸಾಗಿ ದುಡದ ಭವ್ಯ ಭರತದಾಗ.
ಈ ಛಲ ದಾಟಿ ಅತ್ತಮ್ಮ.
ಯಾವ್ದ್ರಪ್ಪ?
ಕೂಡಿ ಬಾಳಿದರೆ ಸ್ವರ್ಗದಾನ ಸುಖ ಇಲ್ಲೇ ಸಿಗತೈತಿ. ಕೂಡಿ ಬಾಳಿದರೆ ಸ್ವರ್ಗದಾನ ಸುಖ ಇಲ್ಲೇ ಸಿಗತೈತಿ. ಲೋಕೂರ ನರಸಿಂಹನವರ ಮನೆತನ
ನೋಡಿದ್ರ ತಿಳಿತೈತಿ.
ಲೋಕೂರ ನರಸಿಂಹನವರ ಮನೆತನ ನೋಡಿದ್ರ ತಿಳಿತೈತಿ.
ಸಂಗೊಳ್ಳಿ ರಾಯಣ್ಣನ ಸತ್ಯದ ಕಥೆಯ ಸಾರಿ ಹೇಳುವೆ ನಿಮಗ. ಸಂಗೊಳ್ಳಿ ರಾಯಣ್ಣನ ಸತ್ಯದ ಕಥೆಯ ಸಾರಿ ಹೇಳುವೆ ನಿಮಗ. ದೇಶದ ಸಲುವಾಗಿ ದಾಸಾಗಿ ದುಡದ ಭವ್ಯ ಭರತದಾಗ. ದೇಶದ ಸಲುವಾಗಿ ದಾಸಾಗಿ ದುಡದ ಭವ್ಯ ಭರತದಾಗ.
ಇನ್ನೊಂದ್ ಜನಪದ ಹೆಂಗತಮ್ಮ?
ಯಾವ್ದ್ರಪ್ಪ?
ಯಾದಿ ಮೇಲೆ ಶಾದಿ ತುಡಿಗಿಲಿ ಮಾಡ್ಯಾರ ಮದವಿ. ಯಾದಿ ಮ್ಯಾಲೆ ಶಾದಿ ತುಡಿಗಿಲಿ ಮಾಡ್ಯಾರ ಮದವಿ. ಎಡಗಾಲ ಇಟ್ಟ ವಾದಿ ನನ್ನ ಎದಿ ಮ್ಯಾಲ, ಗಂಡನ ಕೂಡ ಹೋಗ ಗಾಡಿಯ ಮ್ಯಾಲ. ಏ ಎಡಗಾಲ ಇಟ್ಟ ಹಾದಿ ನನ್ನ ಎದಿ ಮ್ಯಾಲ, ಗಂಡನ ಕೂಡ ಹೋಗ
ಗಾಡಿಯ ಮ್ಯಾಗ.
ಮತ್ತೆ
ಇದರ ಮುಂದ
ಇದ್ರ ಮುಂದೆ ಚಲೋದ್ ಹಾಡ್ರಿಪ್ಪ.
ಕುಂತೀನಿ ನಾನು ನಿನಗ ಮೆಚ್ಚಿ, ಹೋಗ್ಯಾರ ಮಳ್ಳಿ ಕುಂಕುಮ ಹಚ್ಚಿ, ಉಳಿಲಿಲ್ಲ ನೀಗಚ್ಚಿ, ಹೇಳಲಿಲ್ಲ
ಬೈ ಬಿಚ್ಚಿ.
ಜಮಖಂಡಿ ಬಸ್ ಸ್ಟ್ಯಾಂಡ್ದಾಗ ಜಗಳಾಟ, ಬನಹಟ್ಟಿ ಲಾಜನ್ಯಾಗ ಬಗೆ ಹರಿತ, ಮಂಡ ಮುಗಿಲ್ ಹೆಣ್ಣಿನ ಬೆಳ ಹತ್ತಿ,
80,000 ದಂಡ ಬಿತ್ತ,
80,000 ದಂಡ ಬಿತ್ತ.
ಕಾರ್ತಿಕದಾಗ ಮೋಸಾತ ಸ್ಟೇಷನ್ ಕನ್ನಡ
ಹೆಸರೋತ.
ಕಾರ್ತಿಕದಾಗ ಮೋಸಾತ ಸ್ಟೇಷನ್ ಕನ್ನಡ ಹೆಸರೋತ.
ಹೌದಪ್ಪ, ಇದು ಬಂದ ಕರೆ.
ಇದರ ಮುಂದ
ಲಂಗಾಡವನಿ ಅಂತ ನೋಡಪ್ಪ.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರತೈತಿ. ನಿನ್ನ ಮಾರಿ ನೋಡುವಂಗ ಆಗೈತಿ, ನಿನ್ನ ಮಾರಿ ನೋಡುವಂಗ ಆಗೈತಿ. ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ಏ ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ಇದರ ಇರ್ತಮ್ಮ, ಬಾಳ್ ಹೇಳಿ ದೈವ ಕೇಳೋ ವಜ್ಜಾಗೋದು ಬೇಡ.
ಹಲೋ, ಎಲ್ಲ ಮೈಕ್ ಹೋಗ್ಯಾವ್ರಿಪ್ಪ.
ಕೂಡಿ ಬಾಳಿದರೆ ಸ್ವರ್ಗದಾನ ಸುಖ ಇಲ್ಲೇ ಸಿಗತೈತೆ. ಲೋಕುರ ನರಸಿಂಹನವರ ಮನೆತನ
ನೋಡಿದ್ರ ತಿಳಿತೈತಿ.
ಆ ಲೋಕುರ ನರಸಿಂಹನವರ ಮನೆತನ ನೋಡಿದ್ರ ತಿಳಿತೈತೆ.
ಸಂಗೊಳ್ಳಿ ರಾಯಣ್ಣನ ಸತ್ಯದ ಕಥೆಯ ಸಾರಿ ಹೇಳುವೆ ನಿಮಗ. ಸಂಗೊಳ್ಳಿ ರಾಯಣ್ಣನ ಸತ್ಯದ ಕಥೆಯ ಸಾರಿ ಹೇಳುವೆ ನಿಮಗ. ದೇಶದ ಸಲುವಾಗಿ ದಾಸಾಗಿ ದುಡದ ಭವ್ಯ ಭರತದಾಗ. ದೇಶದ ಸಲುವಾಗಿ ದಾಸಾಗಿ ದುಡದ ಭವ್ಯ ಭರತದಾಗ.
ಕಡಗ ಹಿಡದವ ಯುದ್ಧ ಮಾಡತನ ರಣರಂಗದಾಗ. ರುಂಡ ಕಡದವ ಚಂಡಿನಂಗ ಒಗದಾನ ಸಾವಿರಾರ ಮಂದಿಗ. ಕಡಗ ಹಿಡದವ ಯುದ್ಧ ಮಾಡತನ ರಣರಂಗದಾಗ. ಚಂಡ ಕಡದ ರುಂಡ ಕಡದವ ಚಂಡಿನಂಗ ಒಗದಾನ ಸಾವಿರಾರ ಮಂದಿಗ. ಬಂಡ ಸೊಳೆ ಮಕ್ಕಳ ಹೆಂಡಿಯ ಸುರುವ್ಯಾರ ಮದ್ದಿನ ಗುಂಡ್ಯಾಗ.
ಬಂಡ ಸೊಳೆ ಮಕ್ಕಳು ಎಣ್ಣೆಯ ಸುರುವ್ಯಾರ ಮದ್ದಿನ ಗುಂಡಾಗ.
ಬಂಡ ಸೊಳೆ ಮಕ್ಕಳ ಹೆಂಡಿಯ ಸುರಿವಾರು ಮದ್ದಿನ ಗುಂಡ್ಯಾಗ. ನಮ್ಮವ್ರೆ ನಮಗ ಮೋಸ ಮಾಡ್ಯಾರೋ ಏನ
ಹೇಳುದ ನಿಮಗ.
ನಮ್ಮವ್ರೆ ನಮಗ ಮೋಸ ಮಾಡ್ಯಾರೋ ಏನ ಹೇಳುದ ನಿಮಗ.
ಸಂಗೊಳ್ಳಿ ರಾಯಣ್ಣನ ಸತ್ಯದ ಕಥೆಯ ಸಾರಿ ಹೇಳುವೆ ನಿಮಗ. ಸಂಗೊಳ್ಳಿ ರಾಯಣ್ಣನ ಸತ್ಯದ ಕಥೆಯ ಸಾರಿ ಹೇಳುವೆ ನಿಮಗ. ದೇಶದ ಸಲುವಾಗಿ ದಾಸಾಗಿ ದುಡದ ಬಲ್ಲ ಭರತದಾಗ. ದೇಶದ ಸಲುವಾಗಿ ದಾಸಾಗಿ ದುಡದ ಬಲ್ಲ ಭರತದಾಗ.
ಕುಲಕರ್ಣಿ ಬಾಳಣ್ಣ ಕುಲಿಗೇಡಿ ಬಾಳೆದು ಸಂಗೊಳ್ಳಿ ಊರಾಗ. ಯಂಕಣ್ಣ ಗೌಡ ಲಕ್ಕಣ್ಣ ಜೋಡ ಆಸ್ತಿ ಆಶದಾಗ. ಏ ಕುಲಕರ್ಣಿ, ಏ ಕುಲಕರ್ಣಿ ಬಾಳಣ್ಣ ಕುಲಗೇಡಿ ಬಾಳೆದ್ದು ಸಂಗೊಳ್ಳಿ ಊರಾಗ. ಯಂಕಣ್ಣ ಗೌಡ ಲಕ್ಕಣ್ಣ ಜೋಡ ಆಸ್ತಿ ಆಶದಾಗ. ಕಾಸ ಅಳಿಯಗ ಮೋಸ ಮಾಡನು ಗುಂಡ ಸೊಳೆ ಮಗ.
ಕಾಸ ಅಳಿಯ ಮೋಸ ಮಾಡಲು ಉಂಡ ಸುಳ್ಳ ಮಗ.
ಕಾಸ ಅಳಿಯಗ ಮೋಸ ಮಾಡನು ಗುಂಡ ಸೊಳೆ ಮಗ. ಏ ಡೋರಿ ಹಳ್ಳದ ಪಕ್ಕ ಬಂದು ಜಳಕಕ ಮೋಸ ತೊರಾಯನಗ. ಡೋರಿ ಹಳ್ಳದ ಪಕ್ಕ ಬಂದು ಜಳಕಕ ಮೋಸ ತೊರಾಯನಗ.
ಸಂಗೊಳ್ಳಿ ರಾಯಣ್ಣನ ಸತ್ಯದ ಕಥೆಯ ಸಾರಿ ಹೇಳುವೆ ನಿಮಗ. ಸಂಗೊಳ್ಳಿ ರಾಯಣ್ಣನ ಸತ್ಯದ ಕಥೆಯ ಸಾರಿ ಹೇಳುವೆ ನಿಮಗ. ದೇಶದ ಸಲುವಾಗಿ ದಾಸಾಗಿ ದುಡದ ಬಲ್ಲ ಭರತದಾಗ. ದೇಶದ ಸಲುವಾಗಿ ದಾಸಾಗಿ ದುಡದ ಬಲ್ಲ ಭರತದಾಗ.
ಏ ಕಡಗ ಎಸೆದ ಕೊಂಡ್ರ ಹಡಗ ಮುಣಗ್ತದಂತ. ಕಡಗ ಎಸೆದ ಕೊಂಡ್ರ ಹಡಗ ಮುಣಗ್ತದಂತ ಮಾವ ತಿಳಿದಿದ್ದು ಆಗ.
ಆವತ್ತಿಳದಾಗ ಮೋಸವ ಮಾಡಿ
ಮಾಡಿ ಅವನ ಪಾಸಿಗೆ ಹಾಕ್ಯಾರೋ ತಿಳಿಲಿಲ್ಲೋ ರಾಯನಗ.
ರಾಯನಗ.
ಏ ಕಡಗ ಎಸೆದ ಕೊಂಡ್ರ ಹಡಗ ಮುಣಗ್ತದಂತ ಮಾವ ತಿಳಿದಿದ್ದು ಆಗ. ಮೋಸ ಮಾಡಿ ಅವನ ಪಾಸಿಗೆ ಹಾಕ್ಯಾರ ತಿಳಿಲಿಲ್ಲೋ ರಾಯನಗ. ಏ ನಂದಗಾಡ ಊರ್ತನ ನಡೆಸುತ್ತ ತಂದಾರ ನೋಡಬಾರ್ದು ಕಣ್ಣಿಗ.
ಗಾಡ ಊರ್ದನ ನಡೆಸುತ್ತ ಬಂದಾರ ನೋಡಬಾರ್ದ ಕಣ್ಣಿಗ.
ನಂದಗಾಡ ಊರ್ತಾನ ನಡೆಸುತ್ತ ತಂದಾರ ನೋಡಬಾರ್ದ ಕಳ್ಳಿ.
ಈಗ.
ಆಂಗ್ಲರ ಕೋರ್ಟ ಆಜ್ಞೆ ಮಾಡದು ಹಾಕ್ತೇವ ಗಲ್ಲಿಗ. ಆಂಗ್ಲರ ಕೋರ್ಟ ಆಜ್ಞೆ ಮಾಡದು ಹಾಕ್ತೇವ ಗಲ್ಲಿಗ.
ಏ ಸಂಗೊಳ್ಳಿ ರಾಯಣ್ಣನ ಸತ್ಯದ ಕಥೆಯ ಸಾರಿ ಹೇಳುವೆ ನಿಮಗ. ಸಂಗೊಳ್ಳಿ ರಾಯಣ್ಣನ ಸತ್ಯದ ಕಥೆಯ ಸಾರಿ ಹೇಳುವೆ ನಿಮಗ. ದೇಶದ ಸಲುವಾಗಿ ದಾಸಾಗಿ ದುಡದ ಭವ್ಯ ಭಾರತದಾಗ. ದೇಶದ ಸಲುವಾಗಿ ದಾಸಾಗಿದು ಭವ್ಯ ಭಾರತದಾಗ.
ಏ ಜನವರಿ 26 ಗಲ್ಲಿಗೆ ಹಾಕುವಾಗ ಹೇಳ್ಯಾರೋ ಕೇಳ್ಯಾರೋ ರಾಯನಗ. ಏ ಕೊನೆ ಮಾತ ಹೇಳೋ ರಾಯ, ನಡೆಸಿ ಕೊಡ್ತೇವೆ ನಾವು ಬೇಗ. ಏ ಜನವರಿ 26 ಗಲ್ಲಿಗೆ ಹಾಕುವಾಗ ಕೇಳ್ಯಾರೋ ರಾಯನಗ. ಕೊನೆ ಮಾತ ಹೇಳೋ ರಾಯ, ನಡೆಸಿ ಕೊಡ್ತೇವೆ ನಾವು ಬೇಗ. ಮನೆಗೊಬ್ಬ ರಾಯನ ಹುಟ್ಟಿ ಬರ್ತನೋ ಭಾರತ ಭೂಮ್ಯಾಗ.
ಮನಿಗೊಬ್ಬ ರಾಯನ ಹುಟ್ಟಿ ಬರುತ್ತಾನ ಭಾರತ ಭೂಮ್ಯಾಗ.
ಮನೆಗೊಬ್ಬ ರಾಯನ ಹುಟ್ಟಿ ಬರ್ತನೋ ಭಾರತ ಭೂಮ್ಯಾಗ.
ಹಲೋ ಹಲೋ.
ಮಧ್ಯರಾತ್ರಾಗ ಬಿಟ್ಟ ಹೋಗತೀರಿ, ಮಾನ ಇಲ್ರೋ ನಿಮಗ. ಮನೆಗ ಏ ಮಧ್ಯರಾತ್ರಾಗ ಎದ್ದ ಹೋಗತೀರಿ, ಮಾನ ಇಲ್ರೋ ನಿಮಗ.
ಏ ಮಧ್ಯರಾತ್ರಾಗ ಬೆಟ್ಟ ಹೋಗ್ತಿರೋ. ಏ ಸಂಗೊಳ್ಳಿ ರಾಯಣ್ಣ ಸತ್ಯದ ಕಥೆಯ ಸಾರಿ ಹೇಳುವೆ ನಿಮಗ. ಸಂಗೊಳ್ಳಿ ರಾಯಣ್ಣ ಸತ್ಯದ ಕಥೆಯ ಸಾರಿ ಹೇಳುವೆ ನಿಮಗ. ದೇಶದ ಸಲುವಾಗಿ ದಾಸಾಗಿ ದುಡದ ಭವ್ಯ ಭಾರತದಾಗ. ದೇಶದ ಸಲುವಾಗಿ ದಾಸಾಗಿ ದುಡದ ಭವ್ಯ ಭಾರತದಾಗ.
ದೇಶದ ಅಭಿಮಾನ ಧ್ಯಾಸ ಇರಬೇಕು ಎಲ್ಲಾರ ಮನದಾಗ. ಕ್ರಾಂತಿ ವೀರನ ಕತೆ ಕೇಳಿದ್ರ ಉಗ್ಗಾರ ಬರುವುದು ಮೈಯಾಗ. ಏ ದೇಶದ ಅಭಿಮಾನ ಧ್ಯಾಸ ಇರಬೇಕು ಎಲ್ಲಾರ ಮನದಾಗ. ಕ್ರಾಂತಿ ವೀರನ ಕತೆ ಕೇಳಿದ್ರ ಉಗ್ಗಾರ ಬರುವುದು ಮೈಯಾಗ.
ಶ್ರೀಕಾಂತ ಗೌಡರ ಶಿಷ್ಯ ಪರಸು ಬರದಾನ ಕತಿ ಭಾಗ.
ಶ್ರೀಕಾಂತ ಗೌಡರ ಸಣ್ಣ ಪರ್ಸು ಬರ್ದಾನ ಕತ್ತಿ ಭಾಗ.
ಏ ಕೂಡಿದ ಸಬದಾಗ ರಂಗಣ್ಣ ಹಾಡಿದ್ರ ಕೋಗಿಲೆ ಕೂಗಿದಂಗ. ಕೂಡಿದ ಸಬದಾಗ ರಂಗಣ್ಣ ಹಾಡಿದ್ರ ಕೋಗಿಲೆ ಕೂಗಿದಂಗ.
ಸಂಗೊಳ್ಳಿ ರಾಯಣ್ಣನ ಸತ್ಯದ ಕಥೆಯ ಸಾರಿ ಹೇಳುವೆ ನಿಮಗ. ಸಂಗೊಳ್ಳಿ ರಾಯಣ್ಣನ ಸತ್ಯದ ಕಥೆಯ ಸಾರಿ ಹೇಳುವೆ ನಿಮಗ. ದೇಶದ ಸಲುವಾಗಿ ದಾಸಾಗಿ ದುಡದ ಬೈವೆ ಭರತದಾಗ. ದೇಶದ ಸಲುವಾಗಿ ದಾಸಾಗಿ ದುಡದ ಬೈವೆ ಭರತದಾಗ.
ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕ ಚೊಳಚ ಗುಡ್ಡದ ಹುಡುಗ. ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕ ಚೊಳಚ ಗುಡ್ಡದ ಹುಡುಗ. ಕಾರ್ಗಿಲ್ ಯುದ್ಧದಾಗ ಹೋರಾಟ ಮಾಡಿ ಕಂಡ ವೀರ ಸ್ವರ್ಗ. ಕಾರ್ಗಿಲ್ ಯುದ್ಧದಾಗ ಹೋರಾಟ ಮಾಡಿ ಕಂಡ ವೀರ ಸ್ವರ್ಗ.
ಸಂಗೊಳ್ಳಿ ರಾಯಣ್ಣನ ಸತ್ಯದ ಕಥೆಯ ಸಾರಿ ಹೇಳುವೆ ನಿಮಗ. ಸಂಗೊಳ್ಳಿ ರಾಯಣ್ಣನ ಸತ್ಯದ ಕಥೆಯ ಸಾರಿ ಹೇಳುವೆ ನಿಮಗ. ದೇಶದ ಸಲುವಾಗಿ ದಾಸಾಗಿ ದುಡದ ಭವ್ಯ ಭರತದಾಗ. ದೇಶದ ಸಲುವಾಗಿ ದಾಸಾಗಿ ದುಡದ ಭವ್ಯ ಭರತದಾಗ.